ಕೇವಲ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದೇ ಪಿಗ್ಮೆಂಟೇಷನ್ ವಾಸಿ ಆಗೋದು ಸುಳ್ಳು ಅಲ್ವಾ? ಎರಡೇ ಎರಡು ಪ್ರಾಡಕ್ಟು, ಅದು ಐವತ್ತು ರೂಪಾಯಿಲಿ ಪಿಗ್ಮೆಂಟೇಷನ್ ವಾಸಿ ಮಾಡಿಕೊಂಡ ಹತ್ತರಿಂದ ಹನ್ನೆರಡು ಜನ ಸಬ್ಸ್ಕ್ರೈಬರು ನಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ಪಾಸಿಟಿವ್ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನೀವು ಫ್ರೀ ಇದ್ದರೆ ಒಂದ್ಸಲ ಚೆಕ್ ಮಾಡಿ. ಆ ನಿಟ್ಟಿನಲ್ಲಿ ಯಾವುದದು ಐವತ್ತು ರೂಪಾಯಿಗೆ ಪಿಗ್ಮೆಂಟೇಷನ್ ವಾಸಿ ಆಗೋದು ಅಂದರೆ, ನಿಮ್ಮ ಬರೀ ಪಿಗ್ಮೆಂಟೇಷನ್ ಅಲ್ಲ, ನಿಮ್ಮ ಸ್ಕಿನ್ ವೈಟ್ನಿಂಗು ಆಗುತ್ತೆ ಅದರಲ್ಲಿ. ನೀವು ಪಿಗ್ಮೆಂಟೇಷನ್ ಅಂತ ಯೂಸ್ ಮಾಡಿದವ್ರಿಗೆ ಸ್ಕಿನ್ ಬೇರೆ ಬೇರೆ ಲೆವೆಲ್ಗೆ ಹೋಗಿದೆ. ಅಯ್ಯೋ, ಇದು ನನ್ನೇ ನಂದೇನ ಮುಖ ಅಂತ ನೋಡ್ಕೊಂಡವರಿದ್ದಾರೆ. ನಾನು ಫೋಟೋ ಮುಂದೆ ಬರ್ತಾನೆ ಇಲ್ಲ, ನನ್ನ ಫೋಟೋನೇ ತೆಗೆಸ್ಕೊಳ್ತಿದ್ದಿಲ್ಲ ಅಂತವ್ರು. ಕನ್ನಡಿ ಮುಂದೆ ನಿಂತ್ಕೊಂಡು ಅವ್ರ ಮುಖ ನೋಡ್ತಿರ್ಲಿಲ್ಲ ಅಂತ ಜಾದು ಮಾಡಿದೆ ನನ್ನ ವೀಡಿಯೋಸಿಂದ, ನನ್ನ ಚಾನಲಿಂದ ಬಂದಿರೋ ಪಾಸಿಟಿವ್ ರಿಸಲ್ಟ್ಸ್. ಆ ನಿಟ್ಟಿನಲ್ಲಿ ಇವತ್ತು ಕೇವಲ ಐವತ್ತು ರೂಪಾಯಿಲು ಎರಡೇ ಎರಡು ಪ್ರಾಡಕ್ಟು, ಅದರಲ್ಲೂ ಒಂದು ಪ್ರಾಡಕ್ಟ್ ನೀವು ತರಿಸ್ಕೊಂಡ್ರೆ ಸಾಕು, ಇನ್ನೊಂದು ನಿಮ್ಮ ಮನೇಲೇ ಇರುತ್ತೆ. ಅದು ಏನು ಅಂತ ಇವತ್ತಿನ ವೀಡಿಯೋ ನೋಡ್ಕೊಂಬಂದ್ಬಿಡಿ. ಚಿಕ್ಕದಾಗಿದೆ, ಚೊಕ್ಕದಾಗಿದೆ, ಇನ್ಫಾರ್ಮೇಟಿವ್ ಆಗಿದೆ. ಜಾಸ್ತಿ ರಬ್ಬರ್ ಥರ ನಾನು ಎಳೆಯಲ್ಲ ಆ ವೀಡಿಯೋನ, ಓಕೆನಾ? ಬನ್ನಿ ಒಂದ್ಸಲ ಪ್ರಿಪ್ರೇಷನ್ನ ನೋಡ್ಕೊಂಬಂದ್ಬಿಡಿ. ಅದಕ್ಕೆ ನಾನು ಮುಲಟಿ ಪೌಡರ್ ಹಾಕ್ತಾಯಿದ್ದೀನಿ. ಲಿಕೋರೈಸ್, ಅತಿ ಮಧುರ, ಎಷ್ಟಿ ಮದ್ದು. ಓಕೆ, ಸೊ ಒಂದು ಚಮಚ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಒಂದು ಚಮಚದಷ್ಟು ಮುಲತಿ ಹಾಕ್ತಾಯಿದ್ದೀನಿ. ಶುದ್ಧೀಕರಣ ಮಾಡ್ಕೊಂಡಿರೋ ಆಲಮ್ ಪೌಡರ್ ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ಡಬ್ಬೀಲಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಶುದ್ಧೀಕರಣ ಮಾಡ್ಕೊಂಡಿರೋ ಆಲಮ್ ಪಿಟ್ಕರಿ ಸ್ಫಟಿಕ ಪುಡಿ. ಓಕೆ, ಒಂದು ಚಮಚದಷ್ಟು ನಾನು ಮುಲತಿ ತೊಗೊಂಡಿದ್ದೀನಿ. ಸೊ ಒಂದು ಚಮಚ ಮುಲತಿ, ಕಾಲು ಚಮಚದಷ್ಟು ಸ್ಫಟಿಕ ಪುಡಿಗೆ ನಾನಿಲ್ಲಿ ಒಂದು ಚಮಚದಷ್ಟು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಅದು ಹಂಗ್ ಕರ್ಡ್ ಆಗಿದ್ದರೂ ಒಳ್ಳೆಯದು, ಮನೆ ಮೊಸರಾಗಿದ್ದರೆ ಇನ್ನೂ ಒಳ್ಳೆಯದು, ಫ್ರಿಜ್ಜಲ್ಲಿಟ್ಟಿರೋ ಮೊಸರಾದರೆ ಇನ್ನೂ ಸೂಪರ್. ಓಕೆ, ಇಲ್ಲಿ ಹಾಕಿರೋದು ಮೂರೇ ಪದಾರ್ಥ. ನೀವು ಬೇಕಾದ್ರೆ ಸ್ಫಟಿಕ ಪುಡಿನ ಅವಾಯ್ಡ್ ಮಾಡಿ, ಸ್ಕಿಪ್ ಮಾಡಿ, ನಿಮ್ಮ ಸ್ಕಿನ್ಗೆ ಅದು ಸೂಟ್ ಆಗಲ್ಲ ಅಂದರೆ. ನಾನು ಶೈನಿಂಗು ಬೇಕು, ಅದಕ್ಕೋಸ್ಕರ ನಾನು ಸ್ಫಟಿಕ ಪುಡಿನ ಹಾಕಿದ್ದೀನಿ. ಸೊ ಅದು ಹಾಕೋದ್ರಿಂದ ಶೈನಿಂಗ್ ಬರುತ್ತೆ, ಸ್ಕಿನ್ ಗ್ಲೋ ಬರುತ್ತೆ. ಓಕೆ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಇದು ಪ್ರೂವನ್ ರಿಸಲ್ಟು. ಸುಮಾರು ಜನ, ಒಂದು ಹತ್ತರಿಂದ ಹದಿನೈದು ಜನಕ್ಕೆ ಈ ನಲ್ವತ್ನಾಲ್ಕು ಜನದಲ್ಲಿ ವಾಸಿ ಮಾಡಿ ಮಾಡಿರೋದು ಇದೇ ರೆಮಿಡಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ, ನೋಡಿದ್ರಲ್ಲ, ನಿನ್ನೆದು ಒಂದು ಫೀಡ್ಬ್ಯಾಕ್ ಕೊಡಬೇಕು ಫ್ರೆಂಡ್ಸ್. ನಾನು ಸ್ವಲ್ಪ ಬ್ಯುಸಿ ಇದೆ, ಯಾರ್ದು ಮೆಸೇಜಸ್ ಓದೋಕ್ಕಾಗಲಿಲ್ಲ. ಇವತ್ತು ಅಥವಾ ನಾಳೆ ರಿಪ್ಲೈ ಕೊಟ್ಬಿಡ್ತೀನಿ. ನಾನು ನಿನ್ನೆ ಬ ಉಪಯೋಗಿಸಿದ್ದು ಆರ್ಗ್ಯಾನಿಕ್ ಬೈಟ್ಸ್ ಅವ್ರದ್ದು. ಬ್ಯಾಕ್ ಕ್ಯಾಮ್ರಲ್ಲಿ ಒಂದ್ಸಲ ತೋರಿಸ್ತೀನಿ ನೋಡಿ friends. F S S A I licence number, right? Organic Bites. So ಇದು ಎಫ್ ಎಸ್ ಎಸ್ ಐ ಇಂದನೇ ಪ್ರೂವ್ ಆಗಿದೆ ಅಲ್ವಾ? ಅಂದರೆ ಗುಣಮಟ್ಟ ಎಂಥದ್ದು ಅಂತ ನೀವೇ ಯೋಚನೆ ಮಾಡಿ, ನಾನು ಬಳಸಿರೋ ಪ್ರಾಡಕ್ಟ್. ಓಕೆ.
ಇವ್ರಿಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ನೆಸೆಸಿಟಿ ಇಲ್ಲ ಕ್ಲಾರಿಟಿ ಕೊಡೋದು, ಯಾಕಂದರೆ ಅಂಥ ಜನ ಎಲ್ಲ ಕಡೆನೂ ಇರ್ತಾರೆ ಟ್ರೋಲ್ ಮಾಡೋರು. ಬಟ್ ಅವ್ರಿಗೂ ಕೊಟ್ಬಿಡ್ತೀನಿ ಕ್ಲಾರಿಟಿ. ಮೋಸ್ಟ್ಲಿ ನೀವೇನಾದ್ರು ಯೂಟ್ಯೂಬ್ ಯಾರೋ ಇಬ್ಬರು ಹೆಂಗಸರಿಗೆ ನೀವು ಯೂಟ್ಯೂಬ್ ಮಾಡಬೇಕಾದ್ರೆ ನೀವು ಕಳಪೆ ಪ್ರಾಡಕ್ಟ್ ತರ್ಬೋದು ಅನಿಸುತ್ತೆ. ನನ್ನ ಚಾನಲಲ್ಲಿ ಯಾವುದೂ ಕಳಪೆ ಅಲ್ಲ, this is proven. ನನ್ನ ಆಯುರ್ವೇದಾಸ್ ಬ್ರ್ಯಾಂಡ್ ಆಗಿರ್ಬೋದು ಅಥವಾ ಇದಾಗಿರ್ಬೋದು, it's a proven by F S S I. ಆಯಿತಾ ಮ್ಯಾಮ್? ನಿಮ್ಗೆ ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಬೇಕು, ನಿಮ್ಗೇನು ಅಂತ ಗೊತ್ತಿಲ್ಲ ಅಂದರೆ ಗೂಗಲಲ್ಲಿ ಒಂದ್ಸಲ ಸರ್ಚ್ ಮಾಡಿ. ಅವರಿಬ್ರಿಗೆ ಹೇಳಬೇಕು ಅಂತ ಯಾವುದೋ ಕಳಪೆ ಪ್ರಾಡಕ್ಟ್ ತಂದು ಮಾಡ್ತಿದ್ದಾರೆ ಅಂತ ನೆನ್ನೆ ಹಾಕಿದ್ರು ಕಮೆಂಟು. It's okay, ಅದು ನಿಮ್ಮ ಮನಸ್ಥಿತಿ ಆ ಥರ ಇದೆ, ನಾನೇನು ಮಾಡೋಕ್ಕಾಗಲ್ಲ. ಬಟ್ ನಮ್ಮ ವ್ಯೂವರ್ಸ್ಗೆ ಗೊತ್ತಾಗಬೇಕು ಅದು ಯಾವ ಪ್ರಾಡಕ್ಟ್ ನಾನು ಯೂಸ್ ಮಾಡಿದೆ ಅಂತ, ಅದಕ್ಕೆ ಅದನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಒಳಗಡೆ ನೋಡಿ, ಸ್ಟೋನ್ಸು ಇದೆ ಇನ್ನು. ಓಕೆ, ಯಾವುದು ಯಾಕೆಂದರೆ ನಾನು ವೀಡಿಯೋ ಮಾಡೋಕ್ಕೆ ಮುಂಚೆ ನನ್ನ ಮುಖದ ಮೇಲೆ ಅದು ಹಾಕ್ಕೊಳ್ಬೇಕು ಅಲ್ವಾ? ನಾನು ಈಗಾಗಲೇ ಹೇಳಿದ್ದೀನಿ, selection of the product first ನನ್ನ ಚಾನಲಲ್ಲಿ ಬರೋದು. ಓಕೆ, ಸೊ ಐವತ್ತು ರೂಪಾಯಿದು ಯಾವುದು ಹೇಮಾ ಅಂತ ಅಂದರೆ ನೋಡಿ, ಇದೇ ಐವತ್ತು ರೂಪಾಯಿ ಪ್ರಾಡಕ್ಟ್ ಕಾಣ್ತಿದೆಯಾ? ಪಿಗ್ಮೆಂಟೇಷನ್ ವಾಸಿ ಮಾಡಿರೋ ಪ್ರಾಡಕ್ಟ್ ಇದು. ಪಿಗ್ಮೆಂಟೇಷನ್ ವಾಸಿ ಮಾಡಿರೋ ಪ್ರಾಡಕ್ಟ್ ಇದು. ಇದ್ರ ಜೊತೆಗೆ ಏನೇನು ಮಿಕ್ಸ್ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಬಂದ್ಬಿಡಿ, ಆಮೇಲೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. Okay, welcome to Hema Nagaraj Vlogs. ನಾನು ಹೇಮಾ. ಸೊ ಹೊಸಬ್ರು ಯಾರಾದರೂ ನೋಡ್ತೀರಿ ಏನು ಗೊತ್ತಾ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನನ್ನ ಚಾನಲಲ್ಲಿ ನನ್ನ ನಾನು ಯೂಸ್ ಮಾಡೋ ಪ್ರತಿಯೊಂದು ಪ್ರಾಡಕ್ಟ್ಸು ಜಿನೈನ್ ಆಗಿರುತ್ತೆ. ಇಲ್ಲ ಏನಿಲ್ಲ, ಐದು ಮುಖನ ಹಸಿ ಹಾಲಲ್ಲಿ ತೊಳೆದಿರಬೇಕು. ಓಕೆ, ಆಮೇಲೆ ಕೆಲವ್ರಿಗೆ ಲೇಟಾಗಿ ವಾಸಿ ಆಗುತ್ತೆ, ಕೆಲವ್ರಿಗೆ ಬೇಗ ವಾಸಿ ಆಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ. ಓಕೆ, ನೋಡಿ ನನ್ನ ಚಾನಲ್ ಹೇಳ್ತೀನಿ ಬ್ಯಾಕ್ಗ್ರೌಂಡ್ ಏನು ಅಂತ. ಈ ಪಿಗ್ಮೆಂಟೇಷನ್ ನಾನು ಸ್ಟಾರ್ಟ್ ಮಾಡಿದ್ನಲ್ಲ ಮಾಡೋದಕ್ಕೆ ಎಂತೆಂಥ ಸಬ್ಸ್ಕ್ರೈಬರ್ಸ್ ಬಂದಿದ್ರು ಗೊತ್ತಾ? ಹೇಮಾ, ನಮ್ಮ ಮುಖ ನಾವೇ ನೋಡ್ಕೊಳ್ತಿರಲಿಲ್ಲ ಕನ್ನಡಿಲಿ, ಆ ಲೆವೆಲಲ್ಲಿದ್ವಿ ಅಂದರೆ ಜಸ್ಟ್ ಇಮ್ಯಾಜಿನ್. ನಮ್ಮ ಮುಖ, ನಾನು ಯಾವುದೇ ಫಂಕ್ಷನ್ಗೆ ಹೋಗ್ತಿರಲಿಲ್ಲ, ಫೋಟೋ ತೆಗೆಸ್ಕೊಳ್ತಿರಲಿಲ್ಲ. ಇದು ಎರಡಕ್ಕಿಂತ ಬೇಕಾ ನಿಮಗೆ ಎಕ್ಸಾಂಪಲು ಹೇಳಿ? So just give it time. Skin ಅಲ್ವೇನ್ರಿ, ಎಲ್ಲಾದರೂ ಒಂದೇ ಸ್ಕಿನ್ ಇದ್ದಿದ್ರೆ ನಾನೇ ಇದನ್ನು ಮಾಡಿಬಿಡ್ತಿದ್ದೆ. ನಮ್ಮನೆ ಹತ್ರನೇ ಕರೆಸಿ ಪ್ರತಿಯೊಬ್ಬರಿಗೂ ನಾನೇ ಒಂದೊಂದು ದಿನ ಒಂದೊಂದು ಪ್ಯಾಕ್ ಹಾಕಿ ಇದು ಮಾಡ್ತಿದ್ದೆ ಅಲ್ವಾ? ಸೊ ಇಲ್ಲಿ ಇನ್ನೊಂದು ಇನ್ಫಾರ್ಮೇಷನ್, ನಾನು ಇವತ್ತು ಯಾವುದೋ ಫಂಕ್ಷನ್ಗೆ ಹೋಗಬೇಕು ಸಂಜೆ. ಸೊ ನಾನು ಅದಕ್ಕೆ ಸ್ಫಟಿಕ ಪೌಡ್ರು ಹಾಕಿದ್ದೀನಿ, ಅಂದರೆ ಆಲಮ್ ಫಿಟ್ಕರಿ ಪೌಡ್ರು ಹಾಕಿದ್ದೀನಿ, ಯಾಕಂದರೆ ನನಗೆ ಗ್ಲೋ ಬೇಕಾಗಿತ್ತು. ಹೇಮಾ, ಇದರಲ್ಲಿ ಗ್ಲೋ ಬರಲ್ಲ ಅಂದರೆ ಮುಲತಿ ಸ್ಕಿನ್ ವೈಟ್ನಿಂಗ್ ಆಗುತ್ತೆ, ಗ್ಲೋ ಬರಲ್ಲ. ಅಂದರೆ ಗ್ಲೋ ಅಂದರೆ ಶೈನಿಂಗ್ ಬರಲ್ಲ, ಸ್ಕಿನ್ ವೈಟ್ ಬೆಳ್ಳಕ್ಕಾಗುತ್ತೆ, ಪಳಪಳ ಅಂತ ಹೊಳೆಯಲ್ಲ. ಓಕೆ, ಆ ಪಳಪಳ ಹೊಳೆಯೋದು ನನಗೆ ಬೇಕು. ಸೊ ಅದಕ್ಕೆ ನಾನು ಫಿಟ್ಕರಿ ಆ್ಯಡ್ ಮಾಡಿದ್ದೀನಿ. ನಿಮಗೆ ಸೂಟ್ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬರೀ ಮುಲತಿ ಮೊಸರು. ಓಕೆ.
ಇದೊಂದು ಎಂಟು ನಿಮಿಷ ರೀ. ಓಕೆ, ಆಮೇಲೆ ವೈಪ್ ಔಟ್ ಮಾಡಿ ಒಂದು ಎಂಟು ನಿಮಿಷ ಆಯ್ತು ಫ್ರೆಂಡ್ಸ್. ಏಯ್ಟ್ ಮಿನಿಟ್ಸ್ ಆಯಿತು. ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಹೇಳ್ದಂಗೆ ಆಲಮು ನೋಡಿ ಹಾಕ್ಕೊಳ್ಳಿ, ಅದು ನಿಮ್ಗೆ ಸೂಟ್ ಆದರೆ, ಇಲ್ಲಾಂದರೆ ಮೊಸರೇ ಸಾಕು. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ತೋರಿಸ್ತೇನೆ ನಿಮಗೆ ನೋಡಿ. ಸೊ ಪ್ರತಿದಿನ ಮಾಡಬೇಕಾಗತ್ತೆ. ಓಕೆ, ಈಗ ರೆಗ್ಯುಲರಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ವಾಸಿ ಮಾಡ್ಕೊಳ್ತಿದ್ದಾರೆ, ನಿಮ್ಗೆ ಏನಾದ್ರು ಫಂಕ್ಷನು ಅದು ಇದಕ್ಕೆ ಹೋಗಬೇಕು ಅಂದರೆ ನೀವು ಈ ಪ್ರೊಸೀಜರ್ನ ಫಾಲೋ ಮಾಡಿ. ಎಟ್ಟಾಗೆ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಆಗಬೇಕು. ಓಕೆ, ಇಮ್ಮಿಡಿಯೇಟಾಗಿ ಗ್ಲೋ ಬರುತ್ತೆ ಇದು. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. Okay, ನಾನು ಯಾಕೆ ತೋರಿಸಿದೆ ಅಂದರೆ ಅವರಿಬ್ಬರು ಕಮೆಂಟ್ಸ್ ಆ ಥರ ಇತ್ತು. ಸೊ ಈ ಕಲ್ಲು ಎಲ್ಲೋ ತೊಗೊಂಡು ಬಂದಿದ್ದಾರೆ ಹಾಗೆ ಹಿಂಗೆ ಅಂತ. ಅದು ಏನೋಪ್ಪ, ಅದು ಏನೋ ಅವ್ರಿಗೆ ಟೈಮ್ ಇರುತ್ತೋ, ಬೇರೆಯವ್ರ ಯೂಟ್ಯೂಬ್ ಚಾನಲ್ ಚೆಕ್ ಮಾಡೋಕ್ಕೆ ಟೈಮ್ ಇದ್ದು ಫ್ರೀಯಾಗಿ ಕೂತ್ಕೊಂಡಿರ್ತಾರೆ ಅನಿಸುತ್ತೆ ಅವ್ರು ಮೋಸ್ಟ್ಲಿ. ಸೊ ನೋಡಿ, ಎಂಟು ನಿಮಿಷ ಆದಮೇಲೆ ಅಥವಾ ಸೆಮಿ ಡ್ರೈ ಆದಮೇಲೆ ಇದು ಮಾಡ್ಕೊಳ್ಳಿ. ನೀಟಾಗಿ ಒಂದ್ಸಲ ಫೇಸ್ ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಇದು ಪ್ರತಿದಿನ ನೀವು ಮಾಡ್ಕೊಳ್ಬೇಕಾಗತ್ತೆ. Okay, with patch test. ಇವಾಗ ನಿಮ್ಮ ಮುಲತಿ ನಿಮ್ಗೆ ಸೆಟ್ ಆಗಿದ್ದರೆ, ಸ್ಫಟಿಕ ಸೆಟ್ ಆಗದೆ ಇದ್ದರೆ ಸ್ವಲ್ಪ ಪ್ಯಾಚ್ ಟೆಸ್ಟಲ್ಲಿ ನೋಡ್ಕೊಳ್ಳಿ. ಸ್ಫಟಿಕ ನಿಜವಾಗ್ಲೂ ಸ್ಫಟಿಕ ನಿಮ್ಗೆ ಆಗಿ ಬಂತು ಅಂದರೆ ವರದಾನ. ಅದನ್ನು ಜಸ್ಟ್ ಆ ಸ್ಫಟಿಕ ಬಾರ್ನ ನೀರಲ್ಲಿ ಅದ್ದೋದು, ಕೆಲವ್ರಿಗೆ ಅಂಡ್ರಾಮ್ಸ್ ಎಲ್ಲ ಸ್ಮೆಲ್ ಇರುತ್ತೆ ನೋಡಿ, ಅದು ಮಾಡ್ಬೋದು. ಅದನ್ನು ಸ್ಫಟಿಕನ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಮಸ್ಟರ್ಡ್ ಆಯಿಲ್ ಬರುತ್ತೆ ನೋಡಿ, ಸಾಸಿವೆ ಎಣ್ಣೆ, ಅದನ್ನು ಹಚ್ಕೊಂಡು ಕೆಲವ್ರಿಗೆ ಅಲ್ಲೆಲ್ಲ ಯೆಲ್ಲೋ ಕಲರ್ ಇರುತ್ತೆ ನೋಡಿ, ಅಲ್ಲಿ ಉಜ್ತಾ ಬಂದರೆ ಅದಕ್ಕೆ ಒಳ್ಳೆಯದು. ಅಲ್ಲಲ್ಲಿ ಉಳ್ಕ ಇದ್ದರೂ ತುಂಬ ಒಳ್ಳೆಯದದು, ಆಯಿತಾ? ಸೊ ತುಂಬ ಬೆನಿಫಿಟ್ ಇದೆ, ಹೆಲ್ತ್ ಬೆನಿಫಿಟ್ಟು ಸ್ಫಟಿಕಾಲಿ. ಸೊ ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಓಕೆ, ಪ್ರತಿದಿನ ಮಾಡಬೇಕು. ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಯಿತು ಅಂದರೆ ಪ್ರತಿದಿನ ಮಾಡಬೇಕು. ಓಕೆ, ಇವತ್ತಿನ ವೀಡಿಯೋ ನೋಡಿ, ಗ್ಲೋ ಸ್ಫಟಿಕ. ನಾ ಹೇಳಿದೆ ನಾನು ಫಂಕ್ಷನ್ಗೆ ಹೋಗಬೇಕು ಅಂತ, ಅದಕ್ಕೆ ಇದನ್ನು ಹಾಕ್ಕೊಂಡೆ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ, ಯೂಸ್ಫುಲ್ ಅನಿಸ್ದಲ್ಲಿ, ಕಂಟೆಂಟ್ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜಾಬಿಂದ ಒಂದು ರೂಪಾಯಿಯೂ ಕಟ್ ಮಾಡಲ್ಲ ಯೂಟ್ಯೂಬು. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗಲ್ಲ. Thank you for watching.